2024ನೇ ಲೋಕಸಭಾ ಚುನಾವಣೆಯ ಎಲ್ಲ ದೇಶದ ಮತದಾರರಿಗೆ ನಮಸ್ತೆ. ನಾವಿವತ್ತು ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ತಾಲೂಕು ಪುದುಬೆಟ್ಟು ಗ್ರಾಮದ ಮೇನಡ್ಕ ಒಂದಿಷ್ಟು ಮನೆಗಳಿಗೆ ಬಂದಿದ್ದೀವಿ. ಇಲ್ಲಿ ಒಂದಿಷ್ಟು ಜನ ಎಲ್ಲರೂ ನೋಟ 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 ಅಂತ ಹೇಳ್ತಾ ಇದ್ದಾರೆ. ನಾವೆಲ್ಲ ಎಣಿಸ್ತೀವಿ ನೋಟ ಪಾಪ ಯಾರಿಗೂ ಗೊತ್ತಿಲ್ಲ, ಮನೆ ಮನೆಗೆ ಹೋಗ್ಬೇಕಂತ. ಮನೆ ಮನೆಗೆ ಹೋಗುವ ಅವಶ್ಯಕತೆನೇ ಇಲ್ಲ. ಪ್ರತಿಯೊಬ್ಬರಿಗೂ ಸೌಜನ್ಯ ಎಂಬ ಹೆಣ್ಣು ಮಗಳು ಧರ್ಮಸ್ಥಳ ಗ್ರಾಮದಲ್ಲಿ ಪ್ರಭಾವಿ ವ್ಯಕ್ತಿಗಳು, ಅತ್ಯಾಚಾರಿಗಳು, ಗೂಂಡಗಳು ಸೇರಿ ಸೌಜನ್ಯ ಅಂತ ನೂರಾರು ಸಾವಿರಾರು ಹೆಣ್ಣು ಮಕ್ಕಳನ್ನು ಕೊಲೆ ಮಾಡಿ ತಿಂದಾಕಿರೋದು ಎಲ್ಲರಿಗೂ ಗೊತ್ತಿರುವ ವಿಷಯನೇ. ಆದರೆ ಈ ಒಂದು ವ್ಯಾಪ್ತಿಯಲ್ಲಿರುವ ಜನರಿಗೆ ಮಾತಾಡಿಸಿಗೆ ಭಯ, ಮನೆ ಬಂದು ಗೂಂಡಾಗಿರಿ ಮಾಡ್ಬೋದು, ದಾರಿಯಲ್ಲಿ ಹೋಗಿ ಆಕ್ಷನ್ ಮಾಡಿ ಸಾಯಿಸ್ಬೋದು, ಈ ರೀತಿಯೊಂದು ಭಯದಿಂದ ಯಾರಿಗೂ ಮಾತಾಡಿಸ್ತಾ ಇರಲ್ಲ, ಮಾತಾಡಲಿಕ್ಕೆ ಮುಂದೆ ಬರ್ತಾ ಇರಲ್ಲ. ಆದರೆ ನೋಟಾದ ಅಭಿಯಾನ ಯಾವತ್ತು ಪ್ರಾರಂಭವಾಗಿದೆ ಅವತ್ತು ಜನರು ಪ್ರತಿಯೊಬ್ಬರು ಎಚ್ಚೆತ್ತುಕೊಂಡಿದ್ದಾರೆ. ಪ್ರತಿಯೊಂದು ಮೀಡಿಯಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿಯಲ್ಲಿ ಅವರು ಮಾಡಿರುವಂಥ ಅತ್ಯಾಚಾರ ಅನಾಚಾರವನ್ನು ಜನರು ಬಯಲಿಗೆಳಿತಾ ಇದ್ದಾರೆ. ಇವ ಧೈರ್ಯವಾಗಿ ಯಾವ ರೀತಿಯಲ್ಲಿ ಬಂದು ಮುಂದುವರಿದ ಮುಂದೆ ಹೇಳ್ತಾ ಇದ್ದಾರೆ ಅಂತ. ಇವ ನಾವು ಬಂದು ಇಲ್ಲಿ ಕೇಳಿದೀವಿ, ನೀವು ಯಾವ ಕಾರಣಕ್ಕೆ ನೋಟಕ್ಕೆ ಹೋಗ್ತಾ ಇದೀವಿ ಅಂತ. ಒಬ್ಬೊಬ್ರು ಒಂದೊಂದು ಹೇಳಿಕೆ ಕೊಡ್ತಾ ಇದ್ದಾರೆ. ನನಗೂ ಅಕ್ಕ ಇದ್ದಾರೆ, ನನಗೂ ತಂಗಿ ಇದ್ದಾರೆ, ನಮಗೂ ಹೆಣ್ಣು ಮಕ್ಕಳಿದ್ದಾರೆ, ಇವರ ಪ್ರಶ್ನೆಗೋಸ್ಕರ ಮಹೇಶನ್ನೇ ಪರವಾಗಿ ನಾವು ಮತದಾನ ಮಾಡ್ತಾ ಇದ್ದೀವಿ ಅಂತ ಹೇಳ್ತೀವಿ. ಇಲ್ಲೇ ಕೇಳಿ ನೋಡೋಣ, ಅವರಿಗೆ ನೇರವಾಗಿ ಕೇಳೋಣ, ನಾವು ಹೇಳೋದಲ್ಲ, ಅವ್ರು ನೇರವಾಗಿ ಕೇಳೋಣ ಯಾವ ಉದ್ದೇಶಕ್ಕೆ ಈ ಮತದಾನ ಮಾಡ್ತಾ ಇರೋದಂತ. ಸರ್ ನಮಸ್ತೆ.
ನಮಸ್ತೆ.
ತಮ್ಮ ಹೆಸರು?
ದಿನೇಶ್.
ದಿನೇಶ್. ತಾವಿವಾಗ ಈ ಒಂದು ಗ್ರಾಮದ ಒಂದಿಷ್ಟು ವ್ಯಾಪ್ತಿಯಲ್ಲಿ ತಾವೆಲ್ಲರೂ ಮತದಾನ ನೋಟಕ್ಕೆ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದೀರಾ.
ಹೌದು.
ಯಾವ ಉದ್ದೇಶಕ್ಕೆ ಮಾಡ್ತಾ ಇದ್ದೀರಾ?
ಹಾಕ್ಲೇಬೇಕಲ್ಲ. ನಮ್ಮ ಮನೆಯಲ್ಲೂ ಒಂದು ಹೆಣ್ಣು ಮಗಳು ಅಥವಾ ನಾವು ಹೆಣ್ಣಿನ ಗರ್ಭದಿಂದಲೇ ಬಂದಿರೋದು. ಯಾರು ಅಷ್ಟೇ, ನಾನು ಆದ್ರೂ ಅಷ್ಟೇ, ನೀವಾದ್ರೂ ಅಷ್ಟೇ, ಬೇಕು ಯಾರಾದ್ರೂ ಅಷ್ಟೇ, ಒಂದು ಹೆಣ್ಣಿನ ಗರ್ಭದಿಂದ ಬಂದವನು ಈ ನೋಟಕ್ಕೆ ಒಂದು ಸಪೋರ್ಟ್ ಮಾಡಲೇಬೇಕು ನಾವು.
ಹೌದು.
ಕೆಲವರು ಹೇಳ್ತಾರೆ ಯಾಕೆ ಸಪೋರ್ಟ್ ಮಾಡಬೇಕು, ಅಥವಾ ನಿಕ್ಲ ಸಪೋರ್ಟ್ ಮಾಡ್ತಾನ ಬಿಜೆಪಿ ಬರ್ಪುಂಡು ಸಪೋರ್ಟ್ ಆಗ್ಲೇ ಹೆಲ್ಪ್ ಆಪುಂಡು, ಆತನ ಬಿಜೆಪಿಗೂ ಪ್ರಾಬ್ಲಮ್ ಆಪುಂಡು, ಕಾಂಗ್ರೆಸ್ಗೆ ಹೆಲ್ಪ್ ಆಪುಂಡು, ಕಾಂಗ್ರೆಸ್ಗೆ ಪ್ರಾಬ್ಲಮ್ ಆಪುಂಡು. ಮಹೇಶ್ ಅನ್ನು ಹೇಳಿದಾಗ ಯಾರಿಗೂ ಬೇಡ, ನೋಟಕ್ಕೆ ಹಾಕಿ.
ಹೌದು.
ಕಾಂಗ್ರೆಸ್ಗೂ ಬೇಡ, ಬಿಜೆಪಿಗೂ ಬೇಡ, ಜೆಡಿಎಸ್ಗೂ ಬೇಡ, ಕಾಂಗ್ರೆಸ್ಗೆ ಹಾಕಿ. ಇವತ್ತು ಅಲ್ಲದೆ ಉಜಿರೆ ಪಾಂಗಳಕ್ಕಿಂತ 3 ಕಿಲೋಮೀಟರ್ ಆ ಕಡೆ ಇರೋದು, 4 ಕಿಲೋಮೀಟರ್ ಆ ಕಡೆ ಇರೋದು, ಅಲ್ಲಿಗೆ ರಾಜ್ಯಾಧ್ಯಕ್ಷರು ಬಂದಿದ್ದಾರೆ. ಇಲ್ಲಿಗೊಂದು ಭೇಟಿ ಕೊಡ್ಬೋದಿತ್ತು, ಸೌಜನ್ಯ ಮನೆಗೊಂದು ಭೇಟಿ ಕೊಡ್ಬೋದಿತ್ತು.
ಸೌಜನ್ಯ ಮನೆಗೆ ಹೌದು.
ಅವ್ರಿಗೆ ಅಷ್ಟು ನೈತಿಕತೆ ಇಲ್ಲ. ಕೆಲವರು ಮೊನ್ನೆ ಇಲ್ಲಿ ಆ ಹೆಣ್ಮಗಳನ್ನ ಚುಚ್ಚಿ ಕೊಂದಿದ್ದಾರೆ ಹುಬ್ಬಳ್ಳಿಯಲ್ಲಿ.
ಹೌದು ಹೌದು, ಹುಬ್ಬಳ್ಳಿ.
ಅವಳ ಸ್ಟೇಟಸ್ಸು ಹಾಕ್ತಾರೆ ಇಲ್ಲಿ ನಮ್ಮ ಈ ಗ್ರಾಮದವರೇ. ಅದು ಬಿಟ್ಟು ಪಕ್ಕದಲ್ಲೇ ಸತ್ತೋದ, ಈ ತರ ಸತ್ತೋದ, ನಾಯಿ ತರ ಸತ್ತೋಗಿರೋ ಆ ಸೌಜನ್ಯ ಹೇಳೋದು ಒಂದು ಸ್ಟೇಟಸ್ ಹಾಕ್ಲಿಕ್ಕೆ ಭಯ ಅನ್ನುವಂಥದ್ದು. ಅದಲ್ಲದೆ ಈ ಕಡೆ ಏನು ಫೀಲ್ಡ್ಗೆ ಬರ್ತಾರೆ, ಯಾವ ಮುಖ ಇಟ್ಕೊಂಡು ಫೀಲ್ಡ್ಗೆ ಬರುದಂತ ಎರಡು ಪಕ್ಷದವರು ಅಷ್ಟೇ, ಒಬ್ರು ಅಂತಲ್ಲ, ಎರಡು ಪಕ್ಷದವರು ಅಷ್ಟೇ.
ಯಾವ ಮುಖ ಹಿಡ್ಕೊಂಡು ಫೀಲ್ಡಿಗೆ ಬರೋದು? ಓಕೆ, ನಾವು ಮೋದಿಗೆ ಓಟ್ ಹಾಕೋಣ, ಮೋದಿ ದೇಶಕ್ಕಾಗಿ ಮೋದಿ ಬೇಕು, ಇಲ್ಲ ಅಂತ ಅಲ್ಲ.
ಹೌದು
ಇವರು ಏನು ಮಾಡಿದ್ದಾರೆ?
ಹೌದು
ಇವಾಗ ಲೋಕಲ್ ಅಲ್ಲಿ ಇರೋರು ಏನ್ ಮಾಡಿದ್ದಾರೆ? ಶಾಸಕರು ಏನ್ ಮಾಡಿದ್ದಾರೆ? MP ಅವರು ಏನ್ ಮಾಡಿದ್ದಾರೆ? ಏನೂ ಮಾಡಿಲ್ಲ. MP ಅವರು ನಳಿನ್ ಕುಮಾರ್ ಅವರು ಇದ್ರು. ಇವಾಗ ಹೇಳುವವರು ಹೇಳ್ತಾರೆ, ಅಪಗ ಬಿಜೆಪಿ ಇಜ್ಜಾಂಡ್ ಕಾಂಗ್ರೆಸ್ ಅಧಿಕಾರ ಹಿಡಿತನ ಪರಮೇಶ್ವರ್ ಅವರು ಹೇಳಿದ್ದಾರೆ. ಪರಮೇಶ್ವರ್ ಅವರು ಹೇಳಿರೋದಂದ್ರೆ ಮುಗಿದು ಹೋದ ಅಧ್ಯಾಯ.
ಹೌದು.
ನಿನ್ನೆನೆ ಹೇಳಿದ್ರು.
ಹಾ
ಆ ಬಳ್ಳಾರಿಯಲ್ಲಿ ಒಂದು ಹೆಣ್ಣು ಮಗಳು ಸತ್ತೋದಾಗ್ಲೂ ಹೇಳಿದ್ರು, ಬರೀ ಚುಚ್ಚಿದ್ದಷ್ಟೇ, ಅದು ಅವರವರ ಲವ್ ಸಮಸ್ಯೆ
ಅಲ್ಲ, ಅವ್ರ ಮಕ್ಳೇ ಆದ್ರೆ ಗೊತ್ತಾಗ್ತಾ ಇಲ್ಲ.
ಅಲ್ವಾ? ಎರಡು ಪಕ್ಷದವರು ಅಷ್ಟೇ. ಇವಾಗ ಮೊದ್ಲು ಅರಗ ಜ್ಞಾನೇಂದ್ರ ಆರ್ ಅಶೋಕ್ ಗೃಹ ಮಂತ್ರಿ ಆಗಿರು, ಏನ್ ಆಗಿದ್ರು, ಏನ್ ಮಾಡಿದ್ರು?
ಹಾ,
ಎಲ್ರು ಒಂದೇ ತರ ಮಾಡುದಲ್ವಾ? ಇವಾಗ ಯಾವ ಪಕ್ಷಕ್ಕೂ ಬೇಡ, ಅವ್ರಿಗೂ ಒಳ್ಳೇದಾಗೋದು ಬೇಡ, ಇವ್ರಿಗೂ ಒಳ್ಳೇದಾಗೋದು ಬೇಡ. ನಾವು ನೋಟಕ್ಕೆ ಹಾಕುವ, ಯಾಕೆ ಹಾಕ್ಬಾರ್ದು? ಇವಾಗ 3 ಕಿಲೋಮೀಟರ್ ಇಲ್ಲಿಂದ ಇರೋದು ಧರ್ಮಸ್ಥಳಕ್ಕೆ.
ಧರ್ಮಸ್ಥಳಕ್ಕೆ. ಹೌದು,
ಬೆದರಿಕೆ ಹಾಕೋರು ಹಾಕ್ಲಿ, ಪರವಾಗಿಲ್ಲ, ಹಾಕೋರು ಹಾಕ್ಲಿ, ಅದಕ್ಕೆ ನಾವು ಹಿಂಜರಿಯೋದೇ ಇಲ್ಲ.
ಬೆದರಿಕೆ ಹಾಕೋ ಕಾಲ ಎಲ್ಲ ಹೋಯ್ತು ಬಿಡಿ.
ಅದು ಹೋಗಿದೆ.
ಬೆದರಿಕೆ ಅಲ್ಲ, ಇನ್ನು ಕೈ ಎತ್ತಿ ಒಬ್ಬನಿಗೆ ಕೈ ಎತ್ತಿ ತೋರಿಸಿ ಆಗಲ್ಲ, ಆ ತರ ಆಗಿದೆ. ಎಲ್ಲರೂ ಎಚ್ಚೆತ್ತುಕೊಂಡು ಆಯ್ತು ಇವಾಗ.
ಎಲ್ರು ಇನ್ನೆನ್ನು ಎಚ್ಚೆತ್ಕೊಂಡಿದ್ದಾರೆ.
ಹೌದು
ಯಾಕಂದ್ರೆ ಮೊನ್ನೆ ಅನನ್ಯ ಅನ್ನೋ ಒಂದು ಹೆಣ್ಣು ಮಗಳ MBBS ಏನೋ ಕಲ್ತಿದ್ಲಂತೆ, ಆ ಹೆಣ್ಣು ಮಗಳ ಕೊಲೆ ಆಗಿದೆ.
ಹೌದು ಹೌದು ಹೌದು
ಅದು ಇವಾಗ ಯಾರು ಒಬ್ಬೊಬ್ರು ಹೇಳ್ಕೊಂಡ್ ಬರ್ತಿರೋದು, ನಮಗೆ ಇಂಥ ಅನ್ಯಾಯ ಆಗಿದೆ, ಇಂಥ ಅನ್ಯಾಯ ಆಗಿದೆ ಅಂತ. ಆದ್ರೆ ಒಂದು ಮಾತು ಹೇಳ್ಕೊಬೋದಿತ್ತು ಇವರಿಗೆ, ತನಿಖೆ ಮಾಡಿ, ತನಿಖೆ ಮಾಡಿಸಿ.
ಹೌದು,
ಏನು ಶಿವಗಣಗಳು ಶಿವಗಣಗಳು ಅಂದ ಕೂಡ್ಲೆ ಶಿವಗಣಗಳು ಎಲ್ಲಿದ್ದಾವೆ ಇವಾಗ? ಎಲ್ಲೂ ಇಲ್ಲ. ಶಿವಗಣ ಎಲ್ಲಿದ್ದಾವೆ?
ಹೋಯ್ತಲ್ಲ ಅದೆಲ್ಲ ಅನ್ನಪ್ಪ ಸಂಬಂಧಿಸಿದವರು ಕಳಿಸ್ತಾ ಇದ್ದಾರೆ.
ಹೇಳ್ತಾರೆ ಕ್ಷೇತ್ರದಲ್ಲಿ ಇದ್ದಾವೆ, ಶಿವಗಣದಲ್ಲಿ ಒಬ್ಬ ಕ್ಷೇತ್ರದಲ್ಲಿ ಇದ್ದಾನೆ ಅಂತ ನ್ಯೂಸ್ ಇದೆ.
ಹಾ,
ನಾನು ಒಳ್ಳೆ ಕ್ಷೇತ್ರದಲ್ಲಿ ಇದ್ದೀನಿ ಅಂತ ಹೇಳ್ತಾನೆ. ಇವಾಗ ಇವನು ಅಲ್ಲ, ಪವರ್ ಟಿವಿ ಅವನು ಸಾಕಾಗೋಗಿದೆ ಅವನಿಗೆ. ಯಾಕಂದ್ರೆ ಇವಾಗ ಬರೋದಿಲ್ಲ ಈ ಕಡೆಯಿಂದ, ದುಡ್ಡು ಬೇಕಲ್ಲ ಅವನು ಮಾಡ್ಬೇಕಾರೆ. ನೀವು ಕೆಲಸ ಮಾಡೋದಕ್ಕೆ ದುಡ್ಡು ಕೊಟ್ರೆ ಮಾತ್ರ ಅಲ್ಲ ನೀವು ಕೆಲಸ ಮಾಡೋದು, ಇಲ್ಲಂತಂದ್ರೆ ಯಾಕೆ ಮಾಡ್ತೀರಿ ನೀವು? ಮಾಡುದಿಲ್ಲ.
ಹೌದು.
ಹಾಗಾಗಿ ಎಲ್ರ ಹತ್ರ ಕೇಳ್ಕೊಳ್ಳೋದು ಇಷ್ಟೇ, ಎಲ್ರು ನೋಟಕ್ಕೆ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ, ನೋಟಕ್ಕೆ ಸಪೋರ್ಟ್ ಮಾಡೋದು ಬೇಡ, ಸೌಜನ್ಯಕ್ಕೆ ಸಪೋರ್ಟ್ ಮಾಡಿದ್ರೆ ಆಯ್ತು, ಅವಳ ನ್ಯಾಯಪರ ಹೋರಾಟಕ್ಕೆ ಸಪೋರ್ಟ್ ಮಾಡಿದ್ರೆ ಆಯ್ತು.
ಅಲ್ಲ, ನೋಟ ಅಂದ್ರೆ ಇವಾಗ ಒಂದಿಷ್ಟು ಮತಗಳು ಬಂದ್ರೆ ಇಡೀ ದೇಶಕ್ಕೆ ಅದು ಒಂದು ತಲೆನೋವಿಸ್ತದೆ, ಅದು ಚರ್ಚೆ ಆಗತ್ತೆ ಮಾಧ್ಯಮದಲ್ಲಿ.
ಹೌದು
ನೆಕ್ಸ್ಟ್ ಯಾರು ಪ್ರಧಾನಿ ಆಗುವ ವಿಷಯ ಎಲ್ಲ ಚರ್ಚೆ ಆಗ್ತಾ ಇರೋದು. ಇಷ್ಟು ಲಕ್ಷ ಮತ ಬಿದ್ದರೆ, ಇಷ್ಟು ನೋಟ ಮತ ಬಿದ್ದರೆ ಇಷ್ಟು ಲಕ್ಷ ಏನಕ್ಕೆ ಬಿದ್ದಿರುವುದು, ಏನು ಉದ್ದೇಶ? ಈ ಸುಮ್ಮನೆ ಕೂತ್ರೆ ಮಾತಾಡದೆ ಕೆಲವು ಮಾಧ್ಯಮರಿದ್ದಾರೆ. ಇವಾಗ ಸ್ವಲ್ಪ ಮಾಧ್ಯಮ ಮುಂದೆ ಬಂದೆ, ಅವರೆಲ್ಲ ಎಚ್ಚೆತ್ತುಕೊಳ್ತಾರೆ. ಅವಾಗ ಪ್ರಧಾನಿ ವಿಷಯನೇ ಇರಲ್ಲ, ಬೇಕಾದ್ರೆ ನೋಡಿ ಚರ್ಚೆ ಮತ ಹೆಚ್ಚು ಬಂದ್ರೆ ಆವಾಗ ಚರ್ಚೆ ಆಗೋದು ಸೌಜನ್ಯ ವಿಷಯ, ಅಲ್ಲಿ ತಿರುಗ ಚೇಂಜ್ ಆಗುತ್ತೆ.
ಹೌದು ಹೌದು,
ಆವಾಗ ಇಡೀ ಯಾರಿಗಾದ್ರೂ ಗೊತ್ತಿಲ್ಲ. ಇವಾಗ ಒಂದಿಷ್ಟು ಜನ ಗೊತ್ತು. ಇವಾಗ ಕರ್ನಾಟಕದಲ್ಲಿ 7 ಕೋಟಿ ಜನ ಇದ್ರೆ ಒಂದು 50 ಲಕ್ಷ ಜನ ಗೊತ್ತಾಗಿದೆ ಅಷ್ಟೇ. ಇನ್ನು 6.5 ಕೋಟಿ ಜನರಿಗೆ ಗೊತ್ತಾಗಿಲ್ಲ. ಅದು ಗೊತ್ತುಪಡಿಸ್ಬೇಕು. ಗೊತ್ತಾಗುವಾಗಲೇ ಇಲ್ಲಿ ಸರಿಯಾಗುದು.
ಅದೇ
ಇವ ನಮ್ಮೊತ್ತಿಗೆ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಸೌಜನ್ಯ ಇದ್ದೇ ಈ ಕೆಲಸ ಮಾಡ್ತಾರೆ. ಇಲ್ಲ ನಮಗೇನು ಕೆಲಸ ಮಾಡ್ಲಿಕ್ಕೆ ಆಗಲ್ಲ. ಇಲ್ಲಿ ಬಂದು ನಾವು ದುಡ್ಡಿದ್ದು ಬಂದ್ರೆ ಅಲ್ಲ, ನಾವು ದುಡ್ಡಿರೋದು ಒಂದು ಪಾಲಂದ್ರೆ ಹಾಕಿಬಿಟ್ಟು ನಾವು ಬರ್ತಾ ಇರೋದು ಈ ಒಂದು ನ್ಯಾಯ ಕೊಡ್ಸೋಣ ಅಂತ ಹೇಳಿ. ಇನ್ನೊಂದು ಹೆಣ್ಣು ಮಗ್ಳಿಗೆ ಆಗ್ಬಾರ್ದು. ಎಷ್ಟು ಸಾವಿರಾರು ಹೆಣ್ಣು ಮಗಳಿಗೆ ಕೊಲೆ ಆಗಿದೆ, ಸಾವಿರಾರು ಹೆಣ್ಣು ಮಗಳು, ಪ್ರತಿಯೊಬ್ಬರಿಗೂ ಗೊತ್ತಿರುವ ವಿಷಯನೇ.
ಹೇಳುವ ಶಕ್ತಿ ಇಲ್ಲ, ಪ್ರತಿಯೊಬ್ಬರಿಗೂ ಗೊತ್ತು. ಇವಾಗ ಎಲ್ಲರೂ ಬಾಯಿ ಬಿಡ್ತಾರೆ. ಅದರಿಂದ ಎಲ್ಲರಿಗೂ ನಾನು ಕೇಳ್ತಾ ಇರೋದು ನೋಡಿ, ಕೊನೆಯ ಬಟನ್, ಮತಯಂತ್ರದ ಕೊನೆಯ ಬಟನ್ ಆಗಿರುತ್ತದೆ, ಅದನ್ನೇ ಒತ್ತಿ. ನೀವು ಬೇರೆ ಯಾವ್ದು ನೋಡಬೇಡಿ. ಅದು ಸೌಜನ್ಯ ಇದ್ದಾಳ, ತಿಮರೋಡಿ ಅನ್ನೋ ಫೋಟೋ ಇದೆ, ಯಾವುದನ್ನು ನೋಡಬೇಡಿ. ಆ ಇಂಟು ಮಾರ್ಕ್ ಇರುತ್ತೆ ಮೊಬೈಲ್, ಒಂದು ಇಂಟು ಮಾರ್ಕ್ ಇರುತ್ತೆ, ಅದಕ್ಕೆ ಒತ್ತಿ ನೀವಾಗಿ ಬನ್ನಿ. ಮತ್ತೆ ಇನ್ನೊಂದಿಷ್ಟು ಜನ ಕೇಳ್ತಾ ಇದ್ರು, ಸರ್ ನಾವು ಅದು ಹಾಕಿದರೆ ನಮ್ಮ ಹೆಸರಲ್ಲಿ ಬರ್ತಾ ಅಂತ. ಅದು ಬರಲ್ಲ. ಇನ್ನೊಂದು ಕಡೆಯಿಂದ ಹೇಳ್ತಾ ಇದಾರೆ, ಆ ನೋಟದ ಹಾಕಿದ್ರೆ 350 ರೂಪಾಯಿ ಕಟ್ಟಾಗತ್ತಂತ. ಅದು ಕಟ್ಟಾಗಲ್ಲ, ಯಾವುದೇ ಬೆದರಿಕೆನೂ ಬರಲ್ಲ. ನೀವು ನಿಮ್ಮ ಮತದಾನವನ್ನು ಗುಪ್ತ ಆಗಿರುತ್ತದೆ, ಅದು ಮಾಡಿ. ಅದು ಹಬ್ಬ, ಅದು ಮತದಾನ ಅಂದ್ರೆ ಇವಾಗ ಅದು ಹಬ್ಬ ಅದು.
ಹಾಗಾದ್ರೆ ಅದ್ರಲ್ಲಿ 350 ಕಟ್ಟಾದ್ರೆ ಬಾಕಿ ಓಟು ಹಾಕೋದಕ್ಕೆ 300 ರೂಪಾಯಿ ಕಟ್ಟಾಗ್ಬೇಕಲ್ಲ, 700 ರೂಪಾಯಿ ಕಟ್ಟಾಗ್ಬೇಕು.
ಹಾ,
ಇದು ನೋಟ್ ಔಟು, ಅದು ಓಟು ನಿಜವಾಗಿ 700 ರೂಪಾಯಿ ಕಟ್ಟಾಗ್ಬೇಕಲ್ಲ.
ಹೌದೌದು, ಕಟ್ಟಾಗ್ತಾ ಇರೋದು, ಹೌದು
ಹಾಗಾದ್ರೆ
ಹೌದೌದು.
ಜನಗಳನ್ನು ಎಂತ ಇದು ಮಾಡ್ತಾರೆ ನೋಡಿ.
ಯಾವ ರೀತಿಯಲ್ಲಿ ಮಂಗ ಮಾಡ್ತಾರೆ, ಯಾವುದಕ್ಕೂ ತಲೆ ಕೆಡಿಸಬೇಡಿ. ನಿಮ್ಮ ಹಕ್ಕನ್ನು ನೀವು ಚಲಾನ ಮಾಡಿ ಅಂತ ಮಾತನಾಡ. ಕಡ್ಡಾಯವಾಗಿ ಮತದಾನ ಕಡ್ಡಾಯವಾಗಿರ್ಬೇಕು. ನೋಟ ಮತದಾನ ಮಾಡಿ, ನಮ್ಮ ದೇಶ ಅಭಿವೃದ್ಧಿ ಆಗಲಿ.
ಹೌದು
ಇದರ ಮುಖಾಂತರವಾಗಿ ಜನಪ್ರತಿನಿಧಿಗಳಿಗೆ ಅತ್ಯಾಚಾರಿಗಳೇ ಒಂದು ಬುದ್ಧಿ ಕಲಿಸಬೇಕು. ನಮ್ಮ ಹೋರಾಟ ಈ ಪ್ರಭಾವಿ ಅತ್ಯಾಚಾರಿ ಎಲ್ಲ ಅವರ ವಿರುದ್ಧವಾಗಿ. ಇವತ್ತು ದೇಶದಲ್ಲಿ ಮುಸ್ಲಿಮ್ಸ್ ಅವರಲ್ಲ, ಈ ಅತ್ಯಾಚಾರ ವಿರುದ್ಧವಾಗಿ ಮೊದಲು ಸರಿ ಮಾಡಲಿ, ಆ ನಂತರ ಮಾಡಿ. ನಾವು ಇರ್ತೀವಿ, ನಮಗೂ ದೇಶ ಬೇಕು, ದೇಶಕ್ಕೂ ನಾವು ಇದ್ದೀವಿ. ಆದ್ರೆ ದೇಶದೊಳಗಿದ್ದಾರಲ್ಲ ಇಂಥ ಅತ್ಯಾಚಾರಿಗಳು, ಉಗ್ರಾಮಿಗಳು, ಅಂತವರ ಕೊನೆ ಆಗ್ಬೇಕು. ಅಂತವರ ಕೊನೆ ಮಾಡಿ ನಮ್ಮ ಹತ್ರ ಮತ ಕೇಳಲಿಕ್ಕೆ ಬನ್ನಿ, ಅವತ್ತು ನಾವು ಮತ ಹಾಕೋಣ ಅಲ್ವಾ?
ಹೌದು.
ಎಸ್, ಓಕೆ,
ಇದು ಕಾಂಗ್ರೆಸ್ ಮತ್ತೆ ಬಿಜೆಪಿ ನಮ್ಮವರನ್ನೇ ಒಡ್ಡಾಕಿ ಇದು ಮಾಡುದು.
ಬನ್ನಿ, ತಮ್ಮೊಂದು ಅಭಿಪ್ರಾಯ ಹೇಳಿ.
ಮತ್ತೆ
ಅಲ್ಲ, ತೊಂದರೆ ಇಲ್ಲ, ಮುಂದೆ ಬನ್ನಿ
ಅಲ್ಲ, ರಾಜ್ಯಕ್ಕೆ ಬೇಕು ಬೇಕಂತ ಇದ್ರೆ ಇಂಥ ಹೆಣ್ಣು ಮಗುವಿಗೆ ಒಂದು ನ್ಯಾಯ ಸಿಗದ ಇಂಥ ರಾಜ್ಯಕ್ಕೆ ಯಾಕೆ ಬೇಕು? ಕಾಂಗ್ರೆಸ್ ಆಗ್ಲಿ ಬಿಜೆಪಿ ಆಗ್ಲಿ, ಅವರು ಮತ್ತೆ ಅವರ ಇದು ದಾರಿ ನೋಡ್ಕೊಳ್ಳುದು. ನಮ್ಮ ಪಾಪದ ಒಂದು ಹೆಣ್ಣು ಮಗು ಸತ್ರೆ ಯಾರು ಕೇಳುವವರಿಲ್ಲ, ಅದು ನಾಯಿ ಸತ್ತಾಗೆ. ಅವರ ಮಗಳು ಸತ್ರೆ ಏನ್ ಮಾಡ್ತಾರೆ ಇವರು?
ಅಲ್ವಾ?
ಅಲ್ಲಲ್ವಾ? ಹಾಗಾದ್ರೆ
ಇವಾಗ ದಕ್ಷಿಣ ಕನ್ನಡದಲ್ಲಿ ಇವಾಗ ಎರಡನೇ ಸ್ಥಾನದಲ್ಲಿ ಜನಸಂಖ್ಯೆಯಲ್ಲಿರುವುದು ಒಕ್ಕಲಿಗರು.
ಹಾ,
ಒಕ್ಕಲಿಗ ಸಂಘದ ನಾಯಕರು ಎಲ್ಲಿದ್ದಾರೆ ಅಂತ ಕೇಳುದು ನಾವು ಇವಾಗ. ಅದನ್ನೇ ಕೇಳುದು, ಒಕ್ಕಲಿಗ ಸಂಘದ ನಾಯಕರು ಎಲ್ಲಿದ್ದಾರೆ? ಇವಾಗ ಮೊನ್ನೆ ಕಡಬದಲ್ಲಿ ಏನೋ ದೊಡ್ಡ ಸಮುದಾಯ ಏನೋ ಭವನ ಅದು ಇದು ಅಂತ ಏನೋ ಮಾಡ್ತಾರೆ.
ನಿರ್ಮಾಣ ಮಾಡಿ. ಹೌದು,
ಇವಾಗ ಇದಕ್ಕಾದ್ರೂ ಬರ್ಬೋದಲ್ಲ.
ಇದಾದ್ರೂ ಮಾಡ್ಬೋದು.
ಇವಾಗ ಕಾಲ ಮಿಂಚೋಗಿದೆ, ಇದು ಇಷ್ಟು ಇದಕ್ಕಿಂತ ಮುಂಚಿನ ಕಾಲ ಮಿಂಚೋಗಿದೆ. ಇವಾಗ ಇದಕ್ಕಾದ್ರೂ ಬರ್ಬೋದಲ್ಲ.
ಹೌದು,
ಏನಾದ್ರೂ ಒಂದು ಆ ಹೆಣ್ಣು ಮಗಳಿಗೆ ಮಾಡುವ ಏನಾದ್ರೂ ಬರ್ಬೋದು.
ಏನೆಲ್ಲ ತಾಯಿಯ ಕಣ್ಣೀರಿಗಾದ್ರೂ ಬರ್ಬೋದಲ್ಲ. ಎಲ್ಲ ಹೇಳ್ತಾ ಇದ್ದಲ್ಲ, ಬೀದಿ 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 ಹೋರಾಟ ಮಾಡ್ತಾ ಇದ್ದ. ಅದು ಬೀದಿ ಹೋರಾಟ ಮಾಡಿದಕ್ಕೆ ಇವತ್ತೆಲ್ಲರಿಗೂ ಗೊತ್ತಾಗಿರೋದು.
ಅದು ಗೊತ್ತಾಗಿದೆ, ಎಲ್ಲರಿಗೆ ಗೊತ್ತಾಗಿದೆ
ಮನೆಯಲ್ಲಿ ಕೂತು ಅವ್ರ ಗೊತ್ತಾಗ್ತಾ ಇತ್ತಾ? ಬೀದಿ ಬೀದಿ ಹಾಕಿ ಒಂದೊಂದು ಕಣ್ಣೀರು ಎಷ್ಟು ವ್ಯಾಲ್ಯೂ ಇರುತ್ತೆ.
ನೋಡಿ. ನಮಗೆ ಕೂಡ ಅಕ್ಕ ತಂಗಿಯರು ಇರ್ತಾರೆ, ಮತ್ತೆ ಇನ್ನೊಬ್ಬರು ಹಾಗೆ ಮತ್ತೊಬ್ಬರಿಗೆ ಕೂಡ ಹಾಗೆ ಅಲ್ಲ. ಎಲ್ಲ ನಾಳೆ ಇದೇ ರೀತಿ ಮಾಡಿದ್ರೆ ಯಾರು ಕೇಳುವರು? ನಾವು ಸತ್ರೆ ನಾಯಿ ಸತ್ತಾಗೆ. ಅವರು ಅಧಿಕಾರಿಗಳಲ್ಲಿ ಅದು ಸತ್ರೆ ಅವರೆಲ್ಲ ಇದು ಮಾಡ್ತಾರೆ.
ಹೌದು, ನಾನು ಕೇಳ್ತಾ ಇಲ್ಲ ನೋಡಿ, ಅದೇ ಹೆಣ್ಣು ಮಗು ಸೌಜನ್ಯ. ಪ್ರತಿಯೊಬ್ಬರು ತಾಯಿಯಂದ್ರು ಆಲೋಚನೆ ಮಾಡಿ, ಇಲ್ಲ ಅಣ್ಣ ತಮ್ಮಂದ್ರು ಅಕ್ಕ ತಂಗಿರು ಆಲೋಚನೆ ಮಾಡಿ. ಸೌಜನ್ಯ ನನ್ನವರಾಗಿದ್ದರೆ, ಸೌಜನ್ಯ ತಾಯಿ ಹೋರಾಟ ಮಾಡ್ತಾ ಇರುವ ರೀತಿಯಲ್ಲಿ ಬೀದಿ ಬೀದಿಯಲ್ಲಿ ಹೋರಾಟ ಮಾಡ್ತಾ ಲಾಸ್ಟಿಗೆ ಬಂದು ನಾನು ಕಾಂಗ್ರೆಸ್ ಆಗಿ ಬಿಜೆಪಿ ಹಾಕಿ ಹಾಕಿ ಅಂತ ಹೇಳುವಾಗ ಯಾವ್ದಕ್ಕೆ ಹೋಗ್ತಾ ಇದ್ದಾರಿ? ಮಹೇಶ್ ಅಣ್ಣ ಅಂತವ್ರು ಹೇಳೋದಕ್ಕೆ ಆಗ್ತಾರ ಅಲ್ಲ, ಅವ್ರು ಬರೋದಕ್ಕೆ ಆಗ್ತಾ ಇದಾರ?
ಹೌದು.
ಅದು ಆಲೋಚನೆ ಮಾಡ್ಬೇಕು ಫಸ್ಟ್ ಪ್ರತಿಯೊಬ್ಬರು. ಒಂದು ನಿಮಿಷ ಮನೆಯಲ್ಲಿ ಕೂತು ನೀವು ಆಲೋಚನೆ ಮಾಡಿ, ಸೌಜನ್ಯ ನನ್ನ ಮಗಳು, ಇಲ್ಲ ನನ್ನ ಅಕ್ಕ, ನನ್ನ ತಂಗಿ, ಕೆಲವೊಂದು ಒಂದಿಷ್ಟು ಜನ ನಮಗೆ ದೇಶ ಬೇಕು ದೇಶ ಬೇಕಂತ, ನಿಮ್ಮ ಮನೆಯಲ್ಲಿ ಇದೇ ದುರ್ಘಟನೆ ನಡೆದರೆ, ಇದೇ ರೀತಿ ಅತ್ಯಾಚಾರ ಆಗಿದ್ದರೆ, ಅಂದರೆ ಹಗಲೊತ್ತು 4:30ಗೆ SDM ಕಾಲೇಜಿನ ಸಮವಸ್ತ್ರದಲ್ಲಿ ಕಿಡ್ನಾಪ್ ಮಾಡಿರೋದು, ರಾತ್ರಿ ಎಲ್ಲ ಅತ್ಯಾಚಾರ ಮಾಡಿ ಕೊಲೆ ಮಾಡಿ, ಕೊಲೆ ತನ್ನಷ್ಟೇ ಸತ್ತ ಪರವಾಗಿಲ್ಲ, ಕೊಲೆ ಮಾಡಿರೋದು. ಕೊಲೆ ಮಾಡಿ ಬೆಳಿಗ್ಗೆ ಒಂದೂವರೆ ಹೊತ್ತಿಗೆ ಆ ರಸ್ತೆ ಬದಿಯಲ್ಲಿ ಕಸ ಬೀಸುವಾಗ ರಾತ್ರಿ ಒಂದು ಬಿಸಾಕಿದ್ರಲ್ಲ, ಇದು ಈ ಮತದಾರ ಕೆಲವರು ಈ ನೋಟಾ ಮತಕ್ಕೆ ವಿರುದ್ಧವಾಗಿ ಮಾತಾಡುವವರು, ನೀವು ಆಲೋಚನೆ ಮಾಡಿ. ನಿಮ್ಮ ಮನೆ ಹೆಣ್ಣು ಮನೆ ಇದ್ರೆ ನೀವು ನೋಟಕ್ಕೆ ಆಗ್ತಾ ಇದ್ದೀರಾ, ಅದ ಯಾರೋ ಪಕ್ಷವರು ನಿಮಗೆ ಯಾವುದೇ ಹೆಲ್ಪ್ ಮಾಡದ ಪಕ್ಷದವ್ರಿಗೆ ಆಗ್ತಾ ಇದ್ದೀರಾ? ಇದನ್ನ ಆಲೋಚನೆ ಮಾಡ್ಬೇಕು ಪ್ರತಿಯೊಬ್ರು. ನಾವೆಲ್ಲ ಆಲೋಚನೆ ಮಾಡ್ಬೇಕು. ಫೇಸ್ಬುಕ್ ಅಲ್ಲಿ ಆಗ್ಲಿ ಜಾಲತಾಣ ಬರ್ದಾಗ್ತಾ ಇದಾರಲ್ಲ ಇವರು. ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳು ಯಾರು ಇಲ್ವಾ? ನಿಮ್ಮ ಮನೆ ಹೆಣ್ಮಕ್ಳು ಇದ್ರೆ ಈ ತರ ಹೇಳ್ತೀರಾ ನೀವು? ಇಲ್ಲ ಬರೆದಾಕ್ತೀರಾ? ಮೊದಲು ಮನೆಯವರೆಲ್ಲ ಹೆಣ್ಮಕ್ಳು ರಕ್ಷಣೆ ಮಾಡಿ, ಆ ನಂತರ ಉಳಿದ ವಿಷಯ ಬರೆದಾಕಿ. ದೇಶ ರಕ್ಷಣೆ ಎಲ್ಲ ಒಂದು ಆಗ್ತದೆ, ಆಗಲ್ಲ ಅಂತ ಅಲ್ಲ.
ಇಂಥದ್ದು ಹೀಗೆ ಕೊಲೆ ಮಾಡಿದ ಇದಕ್ಕೆ ದೇಶ ರಕ್ಷಣೆ ಇಲ್ಲ, ಇಲ್ಲ.
ಇದಕ್ಕೆ ರಕ್ಷಣೆ ಇಲ್ಲ.
ಅದು ನಾವು ಅವರವರು ಇದು ಮಾಡುದು, ರಾಜಕೀಯದವರು.
ಹೌದು, ರಾಜ್ಯಕ್ಕೆ ಲಾಭಕ್ಕೆ ಹೋಗಬೇಡಿ, ಮೊದಲು ಅವರ ಕುಟುಂಬ ನೋಡಿ, ಆ ನಂತರ ಮಾಡಿ.
ಹಾ, ರಾಜ್ಯ ಸರ್ಕಾರ ಕೂಡ ಅಷ್ಟೇ, ಕೇಂದ್ರ ಸರ್ಕಾರ ಅಷ್ಟೇ.
ಹೌದು,
ಒಂದು ಹೆಣ್ಣಿಗೆ ಒಂದು ನ್ಯಾಯ ಕೊಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಇವರು ಯಾಕೆ ಅಧಿಕಾರ ಮಾಡಬೇಕು?
ಇಬ್ಬರು ಎರಡೂ ಸರ್ಕಾರ ಒಂದೇ ತರ ಇದೆ.
ಒಂದೇ ತರ ಆಗಿದೆ.
10 ತಿಂಗಳಾಗ್ತಾ ಇದೆ ಅಕ್ಯೂಟಲ್ ರಿವ್ಯೂ ಕಮಿಟಿ ರಚನೆ ಮಾಡ್ಲಿಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ ಮಕ್ಕಳ ವಿಶೇಷ ನ್ಯಾಯಾಲಯ ಕೊಟ್ಟಿರೋದು. 10 ತಿಂಗಳಾದ್ರೂ ಅದು ಹಾಕಿ ತನಿಖೆ ಮಾಡ್ಲಿಕ್ಕೆ ಆಗಿಲ್ಲ. ಒಂದನೇದಾಗಿ ಇನ್ನೊಂದು ಪಕ್ಷದವರು ಬಂದು ನಾವು ಕೇಂದ್ರಕ್ಕೆ ಕರ್ಕೊಂಡು ಹೋಗ್ತೇವೆ, ಮಾತಾಡಿಸ್ತೀವಿ ಅಂತ ಹೇಳಿದ್ರು. ಒಂದು ಹೋರಾಟಕ್ಕೆ ಕೈ ಜೋಡಿಸಿಲ್ಲ, ಹೋರಾಟಕ್ಕೆ ಬಂದವರು ಹೋಗ್ಬಾರ್ದು ಅಂತ ಹೇಳ್ತಾ ಇದಾರಲ್ಲ, ಇದೆಷ್ಟು ನ್ಯಾಯ ಹೇಳಿ? ಇವಾಗ ನೋಟದಲ್ಲಿ ಇವಾಗ ನಿಮಗೆ ಬಿಸಿ ಮುಟ್ಟಿದೆ ಅಲ್ಲ, ಇವಾಗ ಆಗ್ತಾ ಇಲ್ಲ, ಇವಾಗ ಭಯ ಆಗ್ತಾ ಇದೆ ನಿಮಗೆಲ್ಲ. ನೀವು ಏನೇ ಭಯ ಬೀಳಿಸಿ ಏನೇ ಮಾಡಿ ನೋಡಿ, ಇದೇ ರೀತಿಯಲ್ಲಿ ಬರ್ತಾ ಇದ್ದಾರೆ. ಪ್ರತಿಯೊಂದು ಗ್ರಾಮದಲ್ಲಿ ಎದ್ದು ಹೇಳಿದ್ದಾರೆ ನೋಟಕ್ಕೆ. ಅದೇ ರೀತಿ ನಾವು ಹೇಳ್ತಾ ಇರೋದು ನೋಡಿ, ಇದನ್ನ ನೋಡ್ತಾ ಇರುವವರು ಕೇಳ್ತಾ ಇರುವವರು ಪ್ಲೀಸ್ ಉಳಿದವರಿಗೆ ಶೇರ್ ಮಾಡಿ, ತಿಳಿಸಿ. ಅವ್ರೇನೋ ಜಾಸ್ತಿ ಮಾತಾಡಿ ಬೇಡ, ಸೈಲೆಂಟ್ ಆಗಬೇಡಿ. ನಿಮ್ಮ ಮನೆಯ ಸೇಫ್ಟಿಯನ್ನು, ನಿಮ್ಮ ಮನೆಯ ಹೆಣ್ಣು ಮಕ್ಕಳ ರಕ್ಷಣೆ ನೀವು ಮಾಡಿ, ಯಾವುದೇ ರಾಜ್ಯ ಪಕ್ಷದವರು ಮಾಡಲ್ಲ ಅಂತ ಹೇಳಿ ನಿಮ್ಮ ನಿಮ್ಮ ಕೆಲಸ ಮಾಡಿ. ಎಲ್ಲರೂ ಪ್ರತಿಯೊಬ್ಬರು ನೊಂದವರು ನೋಟಕ್ಕೆ ಮತದಾನ ಮಾಡಿ ಅಂತ ಈ ಮೂಲಕ ನಾವು ಕೇಳ್ಕೊಳ್ತಾ ಇದ್ದೀವಿ.